ರಕ್ಷಿಸಿ, ಮಗಳನ್ನು ಓದಿಸಿ, ಬೇಟಿ ಬಚಾವೋ ಬೇಟಿ ಪಡಾವೋ. ಸಾಂಘಿಕವಾಗಿ ಕೆಲಸ ನಿರ್ವಹಿಸಿ ಎಲ್ಲ ಬಗೆಯ ಲಿಂಗ ಆಧಾರಿತ ತಾರತಮ್ಯಗಳನ್ನು.
ನಮ್ಮ ಮಂಡೆಯಿಂದ ಇಲ್ಲಿವರೆಗೂ ಯಾರ್ಯಾರು ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿದ್ದೀರಾ ಅವರ ಆ ತಾಯಂದಿರಿಗೆಲ್ಲ ಶುಭಾಶಯಗಳನ್ನು ಕೋರ್ತೇನೆ. ಈ ಹೆಣ್ಣು ಮಕ್ ಮಗುವಿನ ಜನ್ಮೋತ್ಸವನ ಇಪ್ಪತ್ನಾಲ್ಕು ಒಂದು ಜ ಅಂದರೆ ಜನವರಿ ಪ್ರತಿ ವರ್ಷ ಆಚರಿಸಬೇಕು ಅಂತ ಇದೆ. ಯಾಕಂದರೆ ನೀವು ಹೆಣ್ಣು ಮಕ್ಕಳು ಹುಟ್ಟಿದ ತಕ್ಷಣ ಏನು ಹೇಳ್ತೀರಾ? ಒಂದು ನಮಗೆ ಏನೋ ಒಂದು ಭಾರ, ಬೇಡ ಇವಳು ಶಾಲೆಗೆ ಹೋಗೋದು ಬೇಡ, ಇವಳನ್ನ ಹೇಗೆಪ್ಪ ಸಾಕೋದು ಅಂತ ಕೆಲವರೆಲ್ಲ ಗರ್ಭದಲ್ಲಿದ್ದಾಗಲೇ ಅದನ್ನು ಭ್ರೂಣ ಹತ್ಯೆ ಮಾಡ್ತಾರೆ. ಇದೆಲ್ಲ ಭಾಳ ಆಗ್ತಾ ಇದೆ. ಈಗ ತಾನೇ ಹೇಳಿದ್ರು ಪ್ರಾಸ್ತಾವಿಕ ಭಾಷಣದಲ್ಲಿ ಹೆಣ್ಣು ಮಕ್ಕಳ ಅನುಪಾತ ತುಂಬ ಕಡಿಮೆ ಆಗ್ತಾ ಇದೆ ಅಂತ. ಇನ್ನು ಮುಂದೆ ಇನ್ನೂ ಈ ಥರ ಎಲ್ಲ ಆ ಕಾನೂನಿಗೆ ವಿರುದ್ಧವಾಗಿ ಎಲ್ಲ ನಡೆದ್ರೆ ಭ್ರೂಣ ಹತ್ಯೆ ಎಲ್ಲ ಮಕ್ಕಳು ಹೆಣ್ಣು ಮಕ್ಕಳೇ ಇರೋದಿಲ್ಲ ನಮ್ಮ ದೇಶದಲ್ಲಿ. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶದಲ್ಲಿ ಹಿಂದೆ ಎಲ್ಲ ದೇವ್ರನ್ನ ಪೂಜೆ ಮಾಡ್ತಿದ್ರಲ್ವಾ, ಎಲ್ಲ ಹೆಣ್ಣು ದೇವತೆಗಳೇ, ಪಾರ್ವತಿ, ದುರ್ಗಾ, ಸರಸ್ವತಿ, ಲಕ್ಷ್ಮಿ, ಗೌರಿ, ಮತ್ತೆ ballari ನಮ್ಮ ಕನಕದುರ್ಗಮ್ಮ, ಸಾಕು, ಎಲ್ಲ ಹೆಣ್ಣು ಮಕ್ಕಳೇ ಅಲ್ವಾ? ಹೆಣ್ಣು ಮಕ್ಕಳೇ ಭಾಳ ಸ್ಟ್ರಾಂಗ್. ಯಾಕಂದರೆ ಅವರು ತುಂಬ ಒಂಥರ ಸ್ತ್ರೀ ಶಕ್ತಿ ಅಂತ ಹೇಳ್ತಾರೆ ನೋಡಿ. ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿಯಾಗಿ ಅವ್ರಿಗೆ ತುಂಬ ಒಂದು ರೀತಿ, ಯಾವ ರೀತಿ ಅಂದರೆ ಅವರು ಮನಸ್ಸು ಮಾಡಿದ್ರೆ ಪ್ರತಿಯೊಂದು ಕಾರ್ಯವನ್ನು ಚೆನ್ನಾಗಿ ಮಾಡ್ತಾರೆ. ಯಾಕಂದರೆ ಯಾವ ನೋಡಿ, ಈಗ ಸ್ಕೂಲಲ್ಲಿ ಆಗಲಿ ಕಾಲೇಜಸಲ್ಲಾಗಲಿ ಇದು ಪಾಸಿಂಗ್ ರೇಟ್ ಎಷ್ಟು ಬರ್ತಾ ಇದೆ? ಹೆಣ್ಣು ಮಕ್ಕಳದೇ ಜಾಸ್ತಿ ಅಲ್ವಾ? ಗಂಡು ಮಕ್ಕಳೆಲ್ಲ ಏನಷ್ಟು ಓದಲ್ಲ ಅಂತ ಹೇಳೋದಿಲ್ಲ, ಅಂದರೆ ರೇಷಿಯೋ ಕಂಪೇರ್ ಮಾಡಿದ್ರೆ ಹೆಣ್ಣು ಮಕ್ಕಳದೇ ಜಾಸ್ತಿ. ಆ ರೀತಿ ಇರಬೇಕಾದ್ರೆ ಹೆಣ್ಣು ಮಕ್ಕಳ ಬಗ್ಗೆ ಯಾಕೆ ತಾತ್ಸಾರ ತೋರಿಸ್ಬೇಕು? ಇದು ಎಲ್ಲ ತಾಯಂದ್ರಿಗೆ ಕ್ವಶನ್ ಮಾಡಬೇಕಾಗಿದೆ ನಾನು. ಹೆಣ್ಣು ಮಕ್ಕಳು ಹುಟ್ಟಿದ ತಕ್ಷಣ ಏನೋ ಒಂದು ರೀತಿ ಇರೋದು, ಗಂಡು ಮಗು ಹುಟ್ಟಿದ ತಕ್ಷಣ ಏನು ಸೆಲೆಬ್ರೇಷನ್ನು. ಹ್ಞೂ ಈಗ ತಾನೇ ಹೇಳಿದ್ರು ನಮ್ಮ ಸಹೋದರರಾದ ಪ್ರಶಾಂತ್ ಕುಮಾರ್ ಮಿಶ್ರರವರು, ಹೆಣ್ಣು ಮಕ್ಕಳಿಗೆ ಬರೀ ಇವತ್ತೊಂದಿನ ಇಪ್ಪತ್ನಾಲ್ಕು ತಾರೀಕು ಮತ್ತು ಏಯ್ತ್ ಮಾರ್ಚು ಅಂತ ಹೇಳಿದ್ರು. ಅಂದರೆ ಒಂದಿನ ಮಾತ್ರ ಮಾಡೋದಲ್ಲ ಇದು. ಹೆಣ್ಣು ದೇವತೆ ಎಲ್ಲ ನಾವು ತಾಯಂದಿರ, ತಾಯಿಗಿಂತ ನಮಗೆ ಬೇರೆ ದೇವರಿಲ್ಲ. ಆ ಥರ ಒಂದು ಜನ್ಮ ಕೊಡುವ ಶಕ್ತಿ ಹೊಂದಿರೋರು ತಾಯಿ. ತಾಯಿ ಒಂದು ಹೆಣ್ಣು ಅಲ್ಲ. ಅದಕ್ಕೆ ಹೆಣ್ಣು ಮಕ್ಕಳು ಹುಟ್ಟಿದಾಗ ಯಾಕೆ ಈ ಯೋಜನೆ ಎಲ್ಲ ನೋಡಿ ನನಗೆ ಅನಿಸ್ತು, ಹೆಣ್ಣು ಮಗುಗೆ ಈ ರೀತಿ ಬೇಕಾ ಎಲ್ಲಾನು? ಆ ದುಡ್ಡು ಹಾಕ್ತೀವಿ, ಅದೆಂಥದ್ದು ಏನೇನೋ ಯೋಜನೆಗಳೆಲ್ಲ ಹೇಳಿದ್ರು. ಆ ಯೋಜನೆಗಳಿಗೋಸ್ಕರ ಒಂದು ರೀತಿ ಹೆಣ್ಣು ಮಗುವಿಗೆ ಆ ರೀತಿ ಅಂದರೆ ಯಾಕೆ ನನಗೆ ಗೊತ್ತಾಗ್ತಲ್ಲ, ಹೆಣ್ಣು ಮಕ್ಕಳಿಗೆ ಯಾಕೆ ಇಷ್ಟೊಂದು ಈ ಪರಿಸ್ಥಿತಿ ಬಂದಿದೆ ಅಂತ. ಎಲ್ಲ ನಾವು ಪೂಜೆ ಮಾಡ್ತೀವಿ, ಮನೇಲೆಲ್ಲಾನು ಪೂಜೆ ಮಾಡ್ತೀವಿ ಶಕ್ತಿ ದೇವತೆಗಳನ್ನ, ಆದರೆ ಹೆಣ್ಣು ಮಗು ಹುಟ್ಟಿದಾಗ ಮಾತ್ರ ಯಾರು ಸಂತೋಷ ಪಡಲ್ಲ. ಅಂದರೆ ಅದು ಕಾಲ ಬದಲಾಗಿದೆ. ಹೆಣ್ಣು ಮಕ್ಕಳು ಈಗ ಎಲ್ಲ ಸರಿಸಮಾನರಾಗಿ ಇದ್ದಾರೆ, ಮತ್ತೆ ತುಂಬ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದ್ದಾರೆ. ಅವರು ಹುಟ್ಟಿದ ತಕ್ಷಣ ನನಗೆ ಹೆಣ್ಣು ಮಕ್ಕಳು ಹುಟ್ಟುತ್ತಲ್ಲ ಅಂತ ಹೇಳ್ಬಿಟ್ಟು, ಯಾಕೆ.
ಮಾಡುವಂಥ ಪೇರೆಂಟ್ಸ್ ಇರೋದಿಲ್ಲ ಅಂತ ಅನ್ಕೊಳ್ತೀನಿ ನಾನು. ಏನೇ.
ಆಕ್ಚುಲಿ ಇದು ಒಂದು ಬಹಳ ಒಳ್ಳೆಯ ಸಂಗತಿ. ತಮಗೆಲ್ಲರೂ ಗೊತ್ತಿದ್ದಾಗೆ ಈಗಾಗಲೇ ಪಿ ಡಿ ಜಿ ಮೇಡಮ್ ಹೇಳಿದ್ದಾರೆ, ಇವತ್ತಿನ ರಾಷ್ಟ್ರಪತಿಯವರಿಂದ ಹಿಡಿದು ನಮ್ಮ ಜಿಲ್ಲೆಯ ಆ, ಜಿಲ್ಲಾ ಸ ಮುಖ್ಯ ಪ್ರಧಾನ ಮುಖ್ಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರನ್ನ ನೋಡಿದರೆ ಅವರು ಹೆಣ್ಮಕ್ಳು. ತಾವು ಜೆಂಡರ್ ಅಂದರೆ ಲಿಂಗ ಮೇಲೆ ನಮ್ಮ ಯಾವುದೇ ಕೆಲಸ ಆಗಲಿ ಅದಕ್ಕೆ ಏನು ಆ, ಹೆಚ್ಚು ಕಡಿಮೆ ಇರಲ್ಲ. ಈಗ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಆ, ಭಾರತ ಸರ್ಕಾರ ಮತ್ತು ರಾಷ್ಟ್ರ ರಾಜ್ಯ ಸರ್ಕಾರ ವತಿಯಿಂದ ಆ, ಬೇಟಿ ಬಚಾವೋ ಬೇಟಿ ಪಡಾವೋ ಮತ್ತು ಆ, ಸಾಕಷ್ಟು ಆ, ಯೋಜನೆಗಳನ್ನು ಈಗಾಗಲೇ ಸರ್ಕಾರ ತಮ್ಮ ಮುಂದೆ ತಲುಪಿದೆ. ಇದರಿಂದ ತ ನಾನು ಈಗಾಗಲೇ ವಿಜಯ್ ಕುಮಾರ್ ಅವರು ಹೇಳಿದ್ದಾರೆ, P C P N D T ಅಂದರೆ ಭ್ರೂಣ ಹತ್ಯೆ, ಆ, ಅದು ಒಂದು ನಮ್ಮ ಜಿಲ್ಲೆಯಲ್ಲಿ ಆಗ್ತಕ್ಕಂಥ, ನಮ್ಮ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ, ನಮ್ಮ ಜಿಲ್ಲೆಯಲ್ಲಿನೂ ಕೂಡ ಆಗ್ತಾ ಇರ್ಬೋದು. ನಮಗೆ ಯಾವುದು ಕಾರಣಕ್ಕೂ ಅದು ಆಗಬಾರ್ದು ಅಂತ ಹೇಳಿ ನಾವು ಆ, ಸಾಕಷ್ಟು ಕ್ರಮಗಳನ್ನು ಜರುಗಿಸಿದೀವಿ. ಒಂದು ಹೆಣ್ಣು ಮಗಳು ಹುಟ್ಟಿದ್ರೆ ಈಗಾಗಲೇ ನಮ್ಮ ಎಲ್ಲರೂ ಹೇಳಿದಾಗೆ it is like Lakshmi. ಆ, ನಿಜವಾಗ್ಲೂ ಹೇಳ್ಬೇಕಾದ್ರೆ ನನಗೆ ಇಬ್ಬರು ಮಗು ಆದರೂ ಯಾರು ಹೆಣ್ಮಕ್ಳು ಅಲ್ಲ. ಹಾಗಾಗಿ ಒಂದು ಫೀಲ್ ಅಂತೂ ಇದ್ದೇ ಇರುತ್ತೆ. ಹೆಣ್ಮಗಳು ಹುಟ್ಟಿದ್ರೆ ನಮ್ಮ ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು, ಈಗಾಗಲೇ ರಾಹುಲ್ ಅವರು ಹೇಳಿದರು, ಆ ಪ್ರೀತಿಯನ್ನ ನಾವು ಎಷ್ಟು ಬೇಕಾದ್ರೆ ಆ, ಕೊಡ್ಬೇಕಾದ್ರೆ ಸಂಗತಿ ಇದ್ರೂ ಸಹ ಅಷ್ಟಾಗಲ್ಲ. ಸೊ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಒಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳು ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ಒಳ್ಳೆ ಸಂಗತಿ ಆ, ಒಂದ್ ದಿವಸ ಎರಡು ದಿವಸಗೆ ಸೀಮಿತವಾಗಿ ಇರಬಾರ್ದು. ಪ್ರತಿ ದಿವಸ ನಮ್ಮ ಜೀವನದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅವ್ರದ್ದು ಪಾತ್ರ ಬಹಳ ಜಾಸ್ತಿ ಇದೆ. ಎಲ್ಲ ವೈದ್ಯಾಧಿಕಾರಿಗಳು ಆ, ತಾವು ಪ್ರತಿ ವಾರ ಎರಡು ದಿವಸ ನಮ್ಮ ಏನು ಸ್ಕ್ರೀನಿಂಗ್ ಡೇ ಇರ್ತವೆ. ಆ ದಿವಸ my request is that particularly ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೆ ಅನಿಮಿಯಾ ಪ್ರಾಬ್ಲಮ್ಸ್ ಇರುತ್ತೆ ಮತ್ತು ಅವರು ಸರಿಯಾಗಿ ಊಟ ಮಾಡಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ತಾವೆಲ್ಲರೂ ಆ, ಇನ್ನೂ ಹೆಚ್ಚು ಆ, ಕ- ಕ್ರಮ ವಹಿಸಿದ್ರೆ ಬಹುಶಃ ಎಲ್ಲ ಮಕ್ಕಳನ್ನ ನಾವು ಉಳಿಸ್ಕೋಬಹುದು ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ದಿನದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್.
ರೂಲ್ಸ್ ಇದೆ, ರೆಗ್ಯುಲೇಷನ್ ಇದೆ, ಅಥವಾ ಆರ್ಥಿಕ ವ್ಯವಸ್ಥೆ, ಆರ್ಥಿಕ ಆರ್ಥಿಕ ಸೌಲಭ್ಯ ಸಿಗುತ್ತೆ ಅಂತ ನಾವು ಹೆಣ್ಮಕ್ಳನ್ನ ಫೀಟಿಸೈಡ್, ಇನ್ಫೆಂಟ್ ಫೀಟಿಸೈಡ್ ಎಲ್ಲ ಮಾಡಬಾರ್ದು. ನಮ್ಮಲ್ಲಿ ಹೇಗೆ ಆಲ್ರೆಡಿ ನಮ್ಮ ಸಮಾಜದಲ್ಲಿ ಹೇಗೆ ಮಹಿಳೆಗೆ ಶಕ್ತಿ ಹೇಗೆ ನಾವು ಅದನ್ನು ಕಂಪೇರ್ ಮಾಡ್ತೀವಿ, ಅದೇ ರೀತಿ ನಾವು ಮಹಿಳೆ ಹೆಣ್ಮಗು ಹುಟ್ಟಿದಾಗ, ಗಂಡು ಮಗು ಹುಟ್ಟಿದಾಗ ಎಷ್ಟು ಖುಷಿ ಆಗುತ್ತೆ ಅಷ್ಟೇ ಖುಷಿ, ಅಷ್ಟೇ ಖುಷಿಯಿಂದ ಅವಳನ್ನ ಬೆಳೆ ಬೆಳೆಸಿ. ನಾನು ಸಾಮಾನ್ಯವಾಗಿ ಹೇಳ್ತಾ ಇರ್ತೀನಿ, ದೊಡ್ಡವರಾದ್ಮೇಲೆ ನೋಡ್ಕೊಳ್ಳೋರು ಹೆಣ್ಮಕ್ಳೇ, ಗಂಡ್ಮಕ್ಳು ತಮ್ಮ ಕೆಲಸಕ್ಕೆ ಇದು ಮಾಡ್ಬಿಡ್ತಾರೆ, ತಂದೆ ತಾಯಿನ ನೋಡ್ಕೊಳ್ಳೋದು. ನಾನು ನೋಡ್ ನಮ್ಮ ಕುಟುಂಬದಲ್ಲಿ ವೈಯಕ್ತಿಕವಾಗಿ ನೋಡ್ತಾ ಇರ್ತೀನಿ.
ಏನು ತಂದೆ ತಾಯಿಗೆ ಎಷ್ಟು ಒಲವು, ಎಷ್ಟು ಪ್ರೀತಿ ಒಂದು ಮ- ಹೆಣ್ಮಗು ತೋರಿಸುತ್ತೆ. ನಾನು ನಾನು ತೋರಿಸ್ತೀನಿ ಮ- ತಂದೆ ನನ್ನ ಆ, ತಂದೆ ತಾಯಿಗೆ ಕಂಪ್ಯಾರಿಟಿವ್ಲಿ, ಬಟ್ ನಮ್ಮ ತಾಯಿ ಹಾಗೆ ಹೇಳ್ತಾ ಇರ್ತಾರೆ, ಕಂಪ್ಯಾರಿಟಿವ್ಲಿ ಎಷ್ಟು ಒಲವು, ಒಬ್ಬ ಎಷ್ಟು ಪ್ರೀತಿ, ಅವರ ಒಂದು ಎಕ್ಸ್ಪ್ರೆಷನ್ ಆಫ್ ಲವ್ ಏನಂತೇವೆ, ಪ್ರೀತಿ ಹೇಗೆ ಹೊರಗೆ ತೋರಿಸೋದು, ಅದು ಹೆಣ್ಮಗು ತಮ್ಮ ತಂದೆ ತಾಯಿಗೆ ಎಷ್ಟು ತೋರಿಸುತ್ತೆ. ನಾವು ಎಷ್ಟು ಮಾಡಿದ್ರು ನಮಗೆ ಅಷ್ಟು ತೋರ್ಸೋಕ್ಕೆ ಆಗಲ್ಲ. ಸೊ ಆ ಶಕ್ತಿ ಇದೆ ಹೆಣ್ಮಕ್ಳಲ್ಲಿ, ಆ ಒಂದು ಶಕ್ತಿ ಇದೆ, ಆ ಒಂದು ಕೆಪಾಸಿಟಿ, ಆ ಒಂದು ಸಾಮರ್ಥ್ಯ ಇದೆ. ಅದು ನಾವೆಲ್ಲ ಅರಿತು ಆ, ಹೆಣ್ಮಕ್ಳು ಆ, ಹೇಗೆ ನಾವು ಬೇಟಿ ಪಡಾವ್ ಬೇಟಿ ಪ- ಬಚಾವ್ ಮಾಡ್ತಾ, ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ಅವರು ಬೆಳೆಸೋದು, ಅವರ ನಮ್ಮ ಜೆಂಡರ್ ರೇಷಿಯೋ ಇಂಪ್ರೂವ್ ಮಾಡೋದು. ಇದನ್ನ ನಾವು ಆಗಬೇಕು. ಇದಕ್ಕೆ ನಮ್ಮ ballari ಜಿಲ್ಲೆ ಆಲ್ರೆಡಿ ನೈನ್ ಸಿಕ್ಸ್ಟಿ ಸ್ವಲ್ಪ ಸ್ಲೈಟ್ ಇಂಪ್ರೂವ್ಮೆಂಟ್ ಆಗಿದೆ, ಬಟ್ ಇನ್ನೂ ಜಾಸ್ತಿ ಆಗಬೇಕು. ನಾವು ಬಾಲ ಚೈತನ್ಯ ಮತ್ತೆ ನಮ್ಮ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮಿನೇಷನ್ ಹೆಣ್ಮಕ್ಳಿಗೆ ಇನ್ನೂ ಸ್ವಲ್ಪ ಆದ್ಯತೆ ಕೊಡ್ತಾ ಇದ್ವಿ. ಹಾಗಾಗಿ ನಮ್ಮ ballari ಜಿಲ್ಲೆ ನಮ್ಮ ಭಾಗದಲ್ಲಿ ಅಷ್ಟೇ, ನಮ್ಮ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ರಾಷ್ಟ್ರದಲ್ಲೂ ನಮ್ಮ ballari ಜಿಲ್ಲೆ ಒಂದು ಹೆಣ್ಮಕ್ಳ ಸಂರಕ್ಷಣೆ, ಅವರ ಆರೋಗ್ಯ, ಅವರ ಪೌಷ್ಟಿಕತೆಗೆ ಒಂದು ಮಾದರಿ ಆಗ್ಬೇಕಂತ ನಾ ಈ ಒಂದು ದಿನದಲ್ಲಿ ಆಶಯವನ್ನು ಆಶಯವನ್ನು ಪಡ್ತೀನಿ.